ಜಿಲ್ಲಾ ಕಾರ್ಯದರ್ಶಿ Mahantesh Maranoor ಅಂತೇಳಿ. ನನ್ನ ಜೊತೆ ಕೋಲಾರ ತಾಲೂಕಿನ ಕಾರ್ಯದರ್ಶಿ ಅಂತ ಕಂದು ಗಣಿಯವರಿದ್ದಾರೆ. ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಕೋಲಾರ ಪಟ್ಟಣದಲ್ಲಿ, ಕೋಲಾರ ತಾಲೂಕಿನ ಕೋಲಾರ ಪಟ್ಟಣದಲ್ಲಿ ಇದ್ದೀವಿ. ತಾವಿಲ್ಲಿ ನೋಡ್ಬೋದು ಈ ಕ್ರಷರ್ ಕಡಿ ಮಿಷನ್ಗಳಿಂದ ಆಗುವಂಥ ಅನಾನುಕೂಲಗಳು. ಯಾಕಂದ್ರೆ ಇಲ್ಲಿ ಇರುವಂಥ ಜನರಿಗೆ ತೊಂದರೆ ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ದೊಡ್ಡ ವಾಹನಗಳು ಏನು ಮಾಡ್ತಾರೆ ಅಂದ್ರೆ ಗುಬ್ಬಿ ಲೋಡ್ ಹಾಕೊಂಡ್ ಬರ್ತಾರೆ. ಕಡಿ ಮಿಷಿನಲ್ಲಿ ಕಡಿಯನ್ನು ಅಂದ್ರೆ ಜಲ್ಲಿ ಅಂತಾರಲ್ಲ, ಆ ಥರ ಕ್ರಷರ್ ಮಿಷಿನಿಂದ ಹಾಕೊಂಡ್ ಬರುವಂಥ ಗುಬ್ಬಿ ಲೋಡು ಇಲ್ಲಿ ಬಂದು ಇಲ್ಲಿ ನೋಡ್ಬೋದು, ಇದು ಹೈಟ್ ಎಷ್ಟಿದೆ, ಈ ಹೈಟ್ಗಿಂತ ಜಾಸ್ತಿ ಹಾಕೊಂಡ್ಬರುವಂಥದ್ದು ಇಲ್ಲಿ ಕೆಲಸ ಆಗ್ತಾ ಇದೆ. ಆ ಕೆಲಸ ಆದ ತಕ್ಷಣ ಇಲ್ಲಿ ಗುಬ್ಬಿ ಲೋಡ್ ಹಾಕೊಂಡ್ಬಂದಿಂದ ಏನಾಗ್ತಿತ್ತಪ್ಪ ಅಂದ್ರೆ ಇಲ್ಲಿ ಕಡಿಗಳು ಬೀಳೋದ್ರಿಂದ ಹೋಗಿ ಬರುವ ಗಾಡಿಗೆ ಬೈಕ್ಗಳಾಗಲಿ ಸಾರ್ವಜನಿಕರು ಬಿದ್ದು ಒಂದಿಷ್ಟು ಸಮಸ್ಯೆಗಳಾಗ್ತಾವೆ. ಯಾಕಪ್ಪ ಅಂದ್ರೆ ಇಲ್ಲಿರುವಂತ ಪಟ್ಟಣ ಪಂಚಾಯತಿ ಅಧಿಕಾರಿಗಳೇನಿದ್ದಾರೆ ಇದನ್ನ ಕ್ಲೀನ್ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು, ಇಲ್ಲಿರುವಂತ ಪೊಲೀಸ್ ಅಧಿಕಾರಿಗಳಲ್ಲಿ ಇಂಥವ್ರ ಮೇಲೆ ಸ್ವಲ್ಪ ಕ್ರಮ ವಹಿಸಬೇಕು. ಯಾಕಂದ್ರೆ ಇಲ್ಲಿ ಬರುವಂತ ಈ ದೊಡ್ಡ ವಾಹನಗಳು ಜಾಸ್ತಿ ತಮ್ಮ ಲಿಮಿಟ್ಗಿಂತ ಜಾಸ್ತಿ ಲೋಡನ್ನ ಹಾಕೊಂಡ್ ಬರೋದ್ರಿಂದ ಇಲ್ಲಿ ಇರುವಂತ ಜನಗಳಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಬೈಕ್ಗಳು ಬರ್ತಾ ಇರ್ತಾವೆ, 108 ನೋಡ್ಬೋದು, 108 ರೈತರು ಬರ್ತಾರ, ಬೈಕ್ಗಳು ಬರ್ತಾ ಇರ್ತಾವ. ಯಾರಾದ್ರೂ ಬಿದ್ದರೆ ಯಾರ ಸಮಸ್ಯೆ, ಯಾರ ಜವಾಬ್ದಾರಿ ಇದಕ್ಕೆ? ನೋಡ್ಬೋದು ನೀವೆಲ್ಲ ಕಡಿ ಹೆಂಗ್ ಬಿದ್ದಾವ ಅಂತ ಹೇಳಿ. ಈ ರೀತಿ ಬೀಳೋದ್ರಿಂದ ಬರುವಂತ ಬೈಕ್ಗಳು ಏನಾದ್ರೂ ಸ್ಲಿಪ್ ಆಗಿ ಬಿದ್ದರೆ ಇವರ ಜೀವಕ್ಕೆ ಯಾರು ಹೊಣೆಗಾರರು? ಇಲ್ಲಿನ ಆಡಳಿತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಏನು ಕಣ್ಣಿದ್ದು ಕುರುಡಾಗಿ ಕೂತಿದಾರಾ ಇಲ್ಲಿರುವಂತ ಅಧಿಕಾರಿಗಳು? ಹಾಗಾಗಿ ಇಲ್ಲಿರುವಂತ ಅಧಿಕಾರಿಗಳು, ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಲಿ ಮತ್ತೆ ಪೊಲೀಸ್ ಸಿಬ್ಬಂದಿಯವರಾಗಲಿ ಈ ಭಾರಿ ಪ್ರಮಾಣದ ವಾಹನಗಳಿಗೆ ಒಂದಿಷ್ಟು ಕಡಿವಾಣಗಳನ್ನು ಹಾಕಬೇಕು. ಹಾಕದೇ ಇದ್ರೆ ನಾವು ಮುಂದಿನ ದಿನಮಾನದಲ್ಲಿ KRS ಪಕ್ಷದಿಂದ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಯಾಕಂದ್ರೆ ಇಲ್ಲಿ ಬರುವಂತ ಎಲ್ಲ ಜನರಿಗೆ ತೊಂದರೆ ಆಗತ್ತೆ. ಯಾಕಂದ್ರೆ ಇಲ್ಲಿ ನೋಡಬಹುದು, ಈ ರೀತಿ ಕಡಿ ಬೀಳೋದ್ರಿಂದ ಬರುವ ಗಾಡಿಗಳಿಗೆ, ಬರುವಂತ ಬೈಕ್ಗಳಿಗೆ ಯಾರಾದ್ರೂ ಇಲ್ಲಿ ಬಿದ್ದರೆ ಇದಕ್ಕೆ ಹೊಣೆಗಾರರು ಯಾರಾಗ್ತಾರೆ? ಹಾಗಾಗಿ ಇಲ್ಲಿ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಏನೇ ಇದ್ರು ಈ ಸಮಸ್ಯೆಯನ್ನು ಪರಿಹರಿಸಬೇಕು. ಯಾಕಂದ್ರೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ನೋಡಿಯೂ ನೋಡದಾಗೆ ಕೂತಿರೋದು ಇದೊಂದು ವಿಷಾದನೀಯ ಸಂಗತಿ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಈ ರೀತಿ ಕಡಿ ಬೀಳಿದ್ರೆ ಏನಾಕೈತಿ, ಬರುವಂತ ಬೈಕ್ಗಳು ಎಷ್ಟೋ ಬೈಕ್ಗಳಿಗೆ ಇಲ್ಲಿ ಬರ್ತಾ ಇದ್ದಾರೆ, ನೀವು ನೋಡ್ಬೋದು ಎಷ್ಟೋ ಬೈಕ್ಗಳು ಬರ್ತಾವ. ಈ ಬೈಕ್ಗಳು ಬಂದಾಗ ಯಾರಾದ್ರೂ ಇಲ್ಲಿ ಬಿದ್ದರೆ ಇದಕ್ಕೆ ಹೊಣೆಗಾರ ಯಾರು? ನೀವು ಜವಾಬ್ದಾರಿ ಆಗ್ತೀರಾ? ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ಇಲ್ಲಿ ಅಧಿಕಾರಿ ವರ್ಗ ಏನ್ ಮಾಡ್ತಾ ಇದೆ ನೋಡ್ಬೋದು ತಾವೆಲ್ಲ ಯಾವ ರೀತಿ ಬೀಳ್ತಾ ಇದೆ ಅಂತ ಹೇಳಿ. ಈ ರೀತಿ ಕಡಿ ಬೀಳೋದ್ರಿಂದ ಏನಾಗುತ್ತೆ ಸಮಸ್ಯೆ? ಇಲ್ಲಿ ಬರುವಂತ ಬೈಕ್ಗಳೆಲ್ಲ ಬಿದ್ದರೆ ಇದು ಹೊಣೆಗಾರರು ಯಾರು? ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ ಇಲ್ಲಿ ಕೋಲಾರ ಭಾಗದಲ್ಲಿ? ಇಂಥ ದೊಡ್ಡ ವಾಹನಗಳಿಗೆ ನೀವು ಅವ್ರು ಹಾಕೊಂಡು ಎಷ್ಟು ಟನ್ನೇಜ್ ಇರುತ್ತಲ್ಲ ಅಷ್ಟು ಟನ್ನೇಜ್ ಬಿಟ್ಟು ಅತಿಯಾಗಿ ಓವರ್ ಲೋಡ್ ಹಾಕೊಂಡ್ ಬರೋದ್ರಿಂದ, ಗುಬ್ಬಿ ಲೋಡ್ ಹಾಕೊಂಡ್ ಬರೋದ್ರಿಂದ, ಈ ಮೇಲುಗಡೆ ಇದಕ್ಕೆ ಟಚ್ ಆಗಿ ಇಲ್ಲಿ ಕಡಿ ಬೀಳುವುದರಿಂದ ಎಷ್ಟೋ ಜೀವಗಳು ಪ್ರಾಣಹಾನಿ ಆಗ್ತವೆ.
ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಇದನ್ನು ನೀವು ಆದಷ್ಟು 2-3 ದಿನಗಳಲ್ಲಿ ಇದನ್ನು ಕ್ಲಿಯರ್ ಮಾಡಿಸಲಿಲ್ಲ ಅಂದರೆ ನಾವು ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಪಟ್ಟಣ ಪಂಚಾಯತ್ಗೆ ಮುತ್ತಿಗೆ ಹಾಕ್ತೀವಿ. ಯಾಕಪ್ಪ ಅಂದ್ರೆ ಈ ರೀತಿ ನೋಡಿ ನೋಡೋದೇ ಕುಂಟೋದು ಇದು ಒಂದು ವಿಷಾದನೀಯ ಸಂಗತಿ ಅಂತ ಹೇಳ್ಬೋದು. ಈ ರೀತಿ ನೀವು ನೋಡ್ಬೋದು ಈ ತಾಲೂಕಿನಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ. ಯಾಕಪ್ಪ ಅಂದ್ರೆ ನೋಡಿ ನೋಡದೆ ಸುಮ್ಮನೆ ಕೂತ್ರೆ ಎಷ್ಟೋ ಬರುವ ಬೈಕ್ಗಳಿಗೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಹಾಗಾಗಿ ಇಲ್ಲಿರುವಂಥ ಅಧಿಕಾರಿಗಳು ಈ ಕಡಿಯನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡಿಸ್ಬೇಕು. ಯಾಕಂದ್ರೆ ಇಲ್ಲಿ 108 ಗಾಡಿಗಳು ಬರ್ತವೆ. ಯಾಕೆ ಮೇಲ್ಗಡೆ NH ಇರೋದ್ರಿಂದ ಊರೊಳಗೆ ಎಂಟ್ರ ಆಗ್ಬೇಕಾದ್ರೆ ಇದೇ ಮೇನ್ ದಾರಿ ಇರೋದೇ ಇದು. ಇವರಿಗೆ ದೊಡ್ಡ ದೊಡ್ಡ ವಾಹನಗಳಿಗೆ ಹೋಗ್ಲಿಕ್ಕೆ ಮೇಲ್ಗಡೆ ಬೈಪಾಸ್ ಕೊಟ್ಟಿದ್ದಾರೆ, NH ಇದೆ. ಅಲ್ಲಿದ್ರು ಅಲ್ಲಿ ಮೇಲ್ಗಡೆ ಹೋಗೋದು ಬಿಟ್ಟು ಇಲ್ಲ ಇಲ್ಲಿ ಕೆಳಗಡೆ ಹಸಿ ಹೋಗೋದ್ರಿಂದ ಮತ್ತೆ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಗುಬ್ಬಿ ಲೋಡ್ ಹಾಕೊಂಡ್ ಬರ್ತಾರೆ. ಟನ್ನೇಜ್ಗಿಂತ ಹೆಚ್ಚಿಗೆ ಹಾಕೊಂಡ್ಬರ್ದು, ಓವರ್ಲೋಡ್ ಹಾಕೊಂಡ್ ಬಂದ್ಬಿಟ್ರೆ ಇಲ್ಲಿರುವಂತ ಕಡಿಗಳು ಇದು ಟಚ್ ಕಡಿಗಳು ಕಡಿ ಬೀಳ್ತದೆ. ಕಡಿ ಬಿದ್ರ ಯಾರಾದ್ರೂ ಬಿದ್ದು ಸತ್ತು ಇಲ್ಲಿ ಜೀವ ಕಳ್ಕೊಂಡ್ರೆ ಯಾರಿದು ಹೊಣೆಗಾರರು? ಹಾಗಾಗಿ ಇಲ್ಲಿನ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಯವರು ಕ್ರಮ ತಗೋಬೇಕು. ಇಲ್ಲಿ ನೋಡ್ಬೋದು ಗಾಡಿಗಳು ಹೋಗ್ತಾ ಇರ್ತಾವ, ಒಂದು ಗಾಡಿಗಳು ಹೋರಿ ಹೋರಿ ನೋಡ್ಬೋದು ನೀವು, ಅಲ್ಲಿ ಹೋಗ್ತಾ ಇದೆ ಗಾಡಿ. ಹಾಕೊಂಡು ಹೋಗೋದ್ರಿಂದ ಗುಬ್ಬಿ ಲೋಡ್ ಹಾಕೊಂಡು ನೋಡ್ರಿ ಎಷ್ಟು ಸಿಗಾರಿಕೆ ಎಷ್ಟಿದೆ ನೋಡಿ. ಈ ಸಾರ್ವಜನಿಕರು ಬರ್ತಾ ಇದ್ದಾರೆ. ನಮ್ಮ ಪದಾಧಿಕಾರಿ ಅಶೋಕ್ ಉದ್ದಾರ್ ಅವರು ಇದ್ದಾರೆ. ಇಲ್ಲಿ ಈ ಕಡಿ ಹೆಂಗ್ ಬೀಳೋದ್ರಿಂದ ಎಷ್ಟೆಲ್ಲ ಹಾನಿ ಆಗುತ್ತೆ, ಜನಗಳಿಗೆ ಎಷ್ಟು ತೊಂದರೆ ಆಗುತ್ತೆ, ನೀವೇನಂತೀರಾ? ಇಲ್ಲಿ ಕಡಿಯಿಂದ ಕ್ಲಿಯರ್ ಮಾಡಿಸೋದು ಎಷ್ಟು ತೊಂದರೆ ಆಗತ್ತೆ ಇಲ್ಲಿ?
ರಗಡ್ ಹೇಳೇವು, ಎಲ್ಲ ಮಾಡ್ಯಾವು, ಏನು ಕ್ಲಿಯರ್ ಮಾಡೋಲ್ಲ ಅವ್ರು, ಯಾರು ರೆಸ್ಪಾನ್ಸ್ ಮಾಡೋ ತಯಾರಿಲ್ಲ. ನಾನೇ ರಗಡ್ ಸಲ 2 ಸಲ ಬಿದ್ದೀನಿ ಇಲ್ಲಿ. ನನ್ನ ಡ್ಯಾಮೇಜ್ ಆಗೈತಿ. ಡ್ಯಾಮೇಜ್ ಯಾರು ಕೊಡೋರು? ಪಟ್ಟಣ ಪಂಚಾಯತಿ ಅವ್ರು ಕೊಡ್ತಾರೋ ಗೊತ್ತಿಲ್ಲ, ಏನು ಭೂಗಣಿ ಮತ್ತು ವಿಜ್ಞಾನ ಇಲಾಖೆ ಅವ್ರು ಕೊಡ್ತಾರೋ ಗೊತ್ತಿಲ್ಲ, ಏನು ಕಡಿಮೆ ಚಂದವ್ರು ಕೊಡ್ಬೇಕು. ನನ್ನ ಬಳ್ಳ ಫ್ರ್ಯಾಕ್ಚರ್ ಆಗೈತಿ. ಅದ್ರ ಸಂಬಂಧ ನಾ ರಗಡ ಇಂಟಿಮೇಷನ್ ಹಾಕಿನ ಅವ್ರಿಗೆ. ಒಂದು ದಿನ ಅದನ್ನು ಸ್ವಚ್ಛ ಮಾಡಿಲ್ಲ, ಏನೂ ಮಾಡಿಲ್ಲ. ಇದು 4ನೇ ಸಲ ಬೀಳೋದಿಲ್ಲ. ಓವರ್ಲೋಡ್ ಹೇರ್ಕೊಂಡು ಹೋಗಿ ಕಿಸಿಂದ ಈ ಕಡ್ಡಿ ತಟ್ಟಿ ಈ ಕಡಿ ಬೀಳ್ತಾವ. ಮತ್ತು ಕಡಿ ಈ ರೋಡ್ ಏನೈತಿ ಬೈಪಾಸ್ ರೋಡ ರೋಡನ್ನ ಹಾಳು ಮಾಡ್ಯಾರ.
ಇಲ್ಲಿ ನೋಡ್ಬೋದು, ಇಲ್ಲಿರುವಂತ ಸಾರ್ವಜನಿಕರು ಹೇಳ್ತಾ ಇದಾರೆ ಅಂದ್ರೆ ಒಂದ್ಸಲ ಅಲ್ಲ ಎರಡು ಸಲ ನಾವು ಇಲ್ಲಿ ಪಟ್ಟಣ ಪಂಚಾಯತ್ ಅವರಿಗೆ ಇಲ್ಲಿ ತಿಳಿಸಿದ್ದೀವಿ, ತಿಳಿಸಿದ್ರು ಇವರು ಕ್ಲಿಯರ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಒಂದಿಷ್ಟು ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಇಲ್ಲಿರುವಂತ ಇದೇನು ಕಡಿ ಓವರ್ಲೋಡ್ ಆಗಿ ಬೀಳ್ತಾ ಇದೆ, ಇದರ ಫೋಟೋವನ್ನು ತೆಗೆದುಕೊಂಡು ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ಭೇಟಿಯನ್ನ ಮಾಡೋಣ. ಯಾಕಂದ್ರೆ ಈ ರೀತಿ ಆಗೋದ್ರಿಂದ ಸಾರ್ವಜನಿಕ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಓವರ್ಲೋಡ್ ಇವ್ರು ಹಾಕೊಂಡು ಬರೋದ್ರಿಂದ ಹೋಗಿ ಬರುವ ಬೈಕ್ಗಳಲ್ಲಿ ಅಲ್ಲಿ ಎಷ್ಟೋ ಜನ ಬಿದ್ದು ಪ್ರಾಣಿಯನ್ನ ಆಗ್ತಾ ಇದೆ. ಹಾಗಾಗಿ ಯಾರು ಇದನ್ನು ಕ್ಲಿಯರ್ ಮಾಡ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಇದು ಏನಿದೆಯಲ್ಲ, ಇಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಈ ಕಡಿಯನ್ನು ಕ್ಲಿಯರ್ ಮಾಡಿಸ್ಬೇಕು. ಮಾಡಿಸ್ಲಿಲ್ಲ ನಾವು ಅಂತೂ ಬಿಡೋದಿಲ್ಲ ಅದು ಸಲುವಾಗಿ. ಯಾಕಂದ್ರೆ ನಾವು ಇರುವುದು ಜನರ ಪರವಾಗಿ. ಇಲ್ಲಿ ಇವರು ಅಧಿಕಾರಿ ವರ್ಗದವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ, ಸುಮ್ಮನೆ ಪೇಮೆಂಟ್ ತಗೊಳ್ಳೋದು, ತಿಂಗಳ ತಿಂಗಳ ಪೇಮೆಂಟ್ ತಗೊಂಡು ಆಫೀಸ್ನಾಗ ಬಂದು ಕೂತು ಹೋಗೋದಲ್ಲ. ಇರುವಂತ ಸಮಸ್ಯೆಗಳು ಏನಾಗ್ತಾ ಇದೆ ಏನಿಲ್ಲ ಅನ್ನೋದನ್ನ ಸ್ವಲ್ಪ ಅರಿತುಕೊಳ್ಳಬೇಕು. ಯಾಕಂದ್ರೆ ಈ ರೀತಿ ತಮ್ಮ ಇವೇನು ದೊಡ್ಡ ಲಘು ವಾಹನಗಳು ಏನು ಬರ್ತಾವಲ್ಲ, ಅದಕ್ಕೆ ತಮ್ಮ ಅಧಿಕ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಡಿ ಹಾಕೊಂಡು ಬರೋದ್ರಿಂದ, ಗುಬ್ಬಿಲು ಹಾಕೊಂಡು ಬರೋದ್ರಿಂದ, ಇದಕ್ಕೆ ತಟ್ಟಿ ಕಡಿಗಳು ಬೀಳೋದ್ರಿಂದ ಎಷ್ಟೋ ಜನಗಳ ಪ್ರಾಣ ಹಾನಿ ಆಗ್ತಾ ಇದೆ. ಹಾಗಾಗಿ ಇದನ್ನ ನೀವು ಕೂಡಲೇ ಬಗೆಹರಿಸಬೇಕು. ಇಲ್ಲಾಂದ್ರೆ ನಾವು ಪಟ್ಟಣ ಪಂಚಾಯತಿ ಮುತ್ತಿಗೆ ಹಾಕ್ತೀವಿ. ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ನಮಸ್ಕಾರ ಎಲ್ಲ ನನ್ನ ನಾಡಿನ ಜನತೆಗೆ.